Hi guys, welcome back to the new video. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್ ಗೈಸ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಆಲ್ರೆಡಿ ಮುಗ್ದಿದೆ. ಸೊ ಇದೆಲ್ಲ ಮುಗ್ದಾದ ಕೂಡಲೇ ಪ್ರತಾಪ್ ಅವರು ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಅವ್ರಿಗಿರುವಂತಹ ಅಭಿಮಾನಿಗಳನ್ನ ನೋಡಿ ಒಂದು ರೀತಿ ಬೆಚ್ಚ ಬೀಳ್ತಾರೆ ಅಂತಲೇ ಹೇಳ್ಬೋದು. ಬರೀ ಪ್ರತಾಪ್ ಅಷ್ಟೇ ಅಲ್ಲ, ಒಳಗಡೆ ಇದ್ದಂಥ ಕಂಟೆಸ್ಟೆಂಟ್ಗಳಿಗೂ ಕೂಡ ಪ್ರತಾಪ್ ಅವ್ರಿಗೆ ಇಷ್ಟೊಂದು ಜನ ಅಭಿಮಾನಿಗಳಿದ್ದಾರೆ ಅಂತ ಗೊತ್ತಾಗೋದಿಲ್ಲ. ಸೊ ಹೊರಗಡೆ ಬಂದಮೇಲೆ ಅವರು ಕೂಡ ಒಂದು ರೀತಿ ಶಾಕ್ ಆಗ್ತಾರೆ. ನಂತರ ಪ್ರತಾಪ್ ಅವರಿಗೆ ಇಂಟರ್ವ್ಯೂನಲ್ಲಿ ಬ್ಯುಸಿಯಾಗಿದ್ದಾರೆ. ಸೊ ನಿನ್ನೆ ಅವರ ಮನೆಗೆ ಹೋಗ್ತಾರೆ. ಅಲ್ಲಿ ಒಬ್ಬರು ಅಭಿಮಾನಿ ಅವ್ರಿಗೋಸ್ಕರ ಕಾಯ್ತಾ ಇದ್ರು ಅಂತಲೇ ಹೇಳ್ಬೋದು. ಹೌದು ಗೈಸ್, ತುಮಕೂರಿನಿಂದ ಒಬ್ಬರು ಅಭಿಮಾನಿ ಪ್ರತಾಪ್ ಗೆಲ್ಲಿ ಅಂತ ಮಂತ್ರಾಲಯಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದಂತೆ. ಸೊ ಅವರು ಈ ಪ್ರಸಾದನ ಹೇಗಾದರೂ ಮಾಡಿ ಪ್ರತಾಪ್ ಅವ್ರಿಗೆ ನಾನು ತಲುಪಿಸ್ಲೇಬೇಕು ಈ ರೀತಿ ಡಿಸೈಡ್ ಮಾಡ್ಕೊಂಡು ಪ್ರತಾಪ್ ಅವ್ರನ್ನ ಭೇಟಿ ಮಾಡೋಕ್ಕೆ ಪ್ರತಾಪ್ ಅವ್ರ ಮನೆ ಹತ್ರ ಬರ್ತಾರೆ ಅಂತಲೇ ಹೇಳ್ಬೋದು. ಮನೆ ಹತ್ರ ಬಂದ ಕೂಡಲೇ ಅವರು ತುಂಬ ಲಕ್ಕಿ ಅಂತ ಹೇಳ್ಬೋದು. ಪ್ರತಾಪ್ ಅವರು ಕೂಡ ನಿನ್ನೆನೇ ಮನೆಗೆ ಬಂದಿರ್ತಾರೆ. ಸೊ ಈ ಟೈಮ್ನಲ್ಲಿ ಪ್ರತಾಪ್ ಅವರು ಮೀಟಾಗಿ ಎಲ್ಲಿಂದ ಬಂದಿದ್ದೀರಾ ಅಂತ ಕೇಳಿದಾಗ ಅವರು ಪೂರ್ತಿ ಸ್ಟೋರಿ ಹೇಳ್ತಾರೆ. ನಾನು ತುಮಕೂರಿಂದ ಬಂದಿದ್ದೀನಿ, ನೀವು ಗೆಲ್ಲಿ ಅಂತ ಮಂತ್ರಾಲಯಕ್ಕೆ ಹೋಗಿದ್ದೆ. ಸೊ ಅದು ಪ್ರಸಾದ ನಿಮಗೆ ಕೊಡಬೇಕಿತ್ತು, ಅದರಿಂದ ನಾನೇ ನಿಮ್ಮನ್ನ ನೋಡಿ ಕೊಡಬೇಕು ಅಂತ ಬಂದಿದ್ದೀನಿ ಅಂದಾಗ ತುಂಬಾ ಪ್ರತಾಪ್ ಅವರು ಅಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನನಗೆ ಹೊರ್ಗಡೆ ಬಂದ ಮೇಲೆ ಇಷ್ಟೊಂದು ಪ್ರೀತಿ ಕೊಡ್ತಾ ಇದ್ದಾರೆ ಅಂತ ನನಗೆ ಅರ್ಥ ಆಯಿತು. ಯಾರ್ಯಾರೆಲ್ಲ ನನಗೆ ಪ್ರೀತಿ ಕೊಡ್ತಾ ಇದ್ದಾರೆ, ಎಷ್ಟು ಜನ ನನಗೆ ಪ್ರೀತಿಸ್ತಾ ಇದ್ದಾರೆ ಅಂತೆಲ್ಲ ನನಗೆ ಅರ್ಥ ಆಯಿತು ಅಂತ ಹೇಳ್ತಾ ತುಂಬ ಎಮೋಷ್ನಲ್ ಆಗ್ತಾರೆ. ನಂತರ ಅವರು ಪ್ರತಾಪ್ ಅವ್ರಿಗೆ ರಾಖಿ ಕಟ್ಟಿ ಅಣ್ಣ ಅಂತ ಅವರು ಕರೀತಾರೆ ಅಂತಲೇ ಹೇಳ್ಬೋದು. ನಂತರ ಪ್ರತಾಪ್ ಅವರು ಅವ್ರಿಗೆ ಒಂದು ಮಾತು ಹೇಳ್ತಾರೆ, ನೋಡಿ ಯಾವಾಗ ಬೇಕಾದರೂ ನೀವು ನಮ್ಮ ಮನೆ ಹತ್ರಕ್ಕೆ ಬರ್ಬೋದು, ನಾನು ಆರ್ಥಿಕವಾಗಿ ಅಂದರೆ ದುಡ್ಡಲ್ಲಿ ನಾನು ದೊಡ್ಡವನು ಇಲ್ಲದೆ ಇರ್ಬೋದು, ಆದರೆ ಗುಣದಲ್ಲಿ ಮಾತ್ರ ನಾನು ದೊಡ್ಡವನಿದ್ದೀನಿ. ಯಾವಾಗ ಬೇಕಾದ್ರೂ ನೀವು ಮನೆಗೆ ಬನ್ನಿ, ಯಾವಾಗ ಬೇಕಾದ್ರೂ ಹೋಗಿ. ಈ ನಮ್ಮಿಬ್ಬರ ಬಾಂಡಿಂಗ್ ಏನಿದೆ, ಅಣ್ಣ ತಂಗಿ ಅಣ್ಣ ತಂಗಿ ಬಾಂಡಿಂಗ್, ಇದು ಹೀಗೆ ಸಾಗ್ತಾ ಇರಲಿ ಅಂತ ಅವರು ಹೇಳ್ ಕಳಿಸ್ತಾರೆ ಅಂತಲೇ ಹೇಳ್ಬೋದು. ನಂತರ ನೀವು ಯಾವಾಗ ಬೇಕಾದ್ರೂ ಬನ್ನಿ, ನಮ್ಮ ಮನೆ ಊಟ ಮಾಡಿ ಇರಿ, ನಮ್ಮ ಜೊತೆ ನಿಮಗೆ ಖುಷಿ ಆಗೋವರೆಗೂ ಇರಿ, ಆಮೇಲೆ ಬೇಕಾದ್ರೆ ನೀವು ಹೋಗ್ಬೋದು, ಇರಿ, ಇದೇ ರೀತಿ ಸಂಬಂಧನ ನಮ್ಮ ಜೊತೆ ಇಟ್ಕೊಂಡಿರಿ ಅಂತ ಹೇಳ್ತಾರೆ. ನಂತರ ಅವರ ಮಕ್ಕಳು ಮನೆಯಲ್ಲಿರೋದನ್ನ ಕೇಳಿ ಅವ್ರನ್ನೂ ಕರ್ಕೊಬರ್ಬೇಕಿತ್ತು ಅಂತ ಪ್ರತಾಪ್ ಅವರು ಹೇಳ್ತಾ ಇದ್ದಾರೆ. ಗೈಸ್, ಏನೇ ಆದರೂ ನಮ್ಮ ಕರ್ನಾಟಕದ ಜನತೆ ಒಂದು ವಿಶಾಲ ಹೃದಯದವರು ಅಂತಲೇ ಹೇಳ್ಬೋದು. ಯಾಕೆಂದರೆ ಒಬ್ಬರು ಏನೇ ತಪ್ಪು ಮಾಡಿದ್ರು ಕೂಡ ಅವ್ರನ್ನ ಕ್ಷಮಿಸಿ ಮತ್ತೊಂದು ಚಾನ್ಸ್ ಕೊಡೋದ್ರಲ್ಲಿ ನಮ್ಮ ಕರ್ನಾಟಕದ ಜನತೆ ಬಿಟ್ಟು ಬೇರೆ ಯಾರಿಗೂ ಈ ಗುಣ ಬರೋದಿಲ್ಲ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ ಗೈಸ್.